Malavalli ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ಇವರ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿದ್ದಂತಹ ಮುಟ್ಟಿನ ನೈರ್ಮಲ್ಯ ಹಾಗೂ ಗರ್ಭಕಂಠಕ ಕ್ಯಾನ್ಸರ್ ಕುರಿತಾಗಿ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿರುವಂತಹ ನರೇಂದ್ರ ಸ್ವಾಮಿ ಅವರು ಕಾರ್ಯಾಗಾರದಲ್ಲಿ ತಿಳಿಸಿದ ವಿಚಾರವನ್ನ ಸಾಮಾನ್ಯ ಮಹಿಳೆಯರಿಗೂ ಅರಿವು ಮೂಡಿಸಿದ್ರು. ಇನ್ನು ಸಮಾಜದ ಪಿಡುಗನ್ನ ತೊಡೆದುಹಾಕುವ ವ್ಯಕ್ತಿಗಳಾಗಿ ಎಂದು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ಹಾಗೂ ಶಾಸಕರಾದಂತಹ ನರೇಂದ್ರ ಅವರು ತಿಳಿಸಿದ್ರು. ಇನ್ನು ಎಚ್ಐವಿಗೆ ವ್ಯಾಕ್ಸಿನ್ಸ್ ನೀಡಲು ನಮ್ಮ ಸರ್ಕಾರದ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ಇದಲ್ಲದೆ ಇದಲ್ಲದೆ ಸ್ಕ್ರೀನಿಂಗ್ ಟೆಸ್ಟ್ ಮಾಡಲು ಮಳವಳ್ಳಿಯಿಂದಲೇ ಮೊದಲು ಪ್ರಾರಂಭಿಸಲಾಗುತ್ತದೆ. ಇದರ ಬಗ್ಗೆ ನೀವು ಮಾತ್ರ ತಿಳಿದರೆ ಸಾಲದು, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಸಂದೇಶವನ್ನ ತಲುಪಿಸಿ. ಈಗಾಗಲೇ ರಾಜೀವ್ ಗಾಂಧಿ ದೇಶಕ್ಕೆ ನೀಡಿದಂತಹ ತಂತ್ರಜ್ಞಾನದಲ್ಲಿ ಸದುಪಯೋಗ ಹಾಗೂ ದುರುಪಯೋಗ ಎರಡೂ ಇದೆ. ಸದುಪಯೋಗವನ್ನ ಮಾತ್ರ ಬಳಸಿಕೊಳ್ಳಿ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ doctor Veerabhadrappa, doctor Vinutha, doctor Jyothi, doctor Annapoorneshwari, doctor Lakshmi, doctor Manoj ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಆರೋಗ್ಯ ಇಲಾಖೆ ಅದರಲ್ಲೂ ಈ ಒಂದು ಆ ನಮ್ಮ ಏನು ಜಿಲ್ಲಾ ಪ್ರಸೂತಿ ಮತ್ತು ಸ್ತ್ರೀ ರೋಗ ಸೊಸೈಟಿ ಏನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅತ್ಯುತ್ತಮವಾದಂತಹ ಒಂದು ಜವಾಬ್ದಾರಿಯನ್ನು ಹೊತ್ತು ಈ ಕೆಲಸ ಮಾಡ್ತಾ ಇದ್ರಿ. ವಿಚಾರವನ್ನು ಅವರೇ ಮಾತಾಡ್ತಾರೆ, ನಾನು ಹೇಳುವಂತ ವಿಚಾರಗಳೇ. ಇನ್ನೊಂದು ವಿಶೇಷವಾದಂತ ವಿಚಾರ ಈ ಒಂದು ವಿಷಯದಲ್ಲಿ ಸ್ಕ್ರೀನಿಂಗ್ ಟೆಸ್ಟ್ ಅಂದ್ರೆ ನಿಮ್ಮೆಲ್ಲರನ್ನ ಮತ್ತು ಈ ತಾಲೂಕಿನ ಹೆಣ್ಮಕ್ಳನ್ನ ಸ್ಕ್ರೀನಿಂಗ್ ಟೆಸ್ಟ್ ಮಳವಳ್ಳಿಯಿಂದಲೇ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದೊಂದು ಶುಭ ಸಮಾಚಾರವನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ನೀವು ಈ ಸಂದೇಶವನ್ನ ನೀವೇ ತಿಳ್ಕೊಳ್ಳೋದಲ್ಲ, ನಿಮ್ಮ ನಿಮ್ಮ ಊರು, ನಿಮ್ಮ ನಿಮ್ಮ ಅಂಗನವಾಡಿ ವ್ಯಾಪ್ತಿ, ನಿಮ್ಮ ಒಂದು ಆಸ್ಪತ್ರೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮಗಳಲ್ಲಿ ಹೆಣ್ಣು ಮಕ್ಕಳ ಜೊತೆ ಮುಕ್ತವಾಗಿ ಮಾತಾಡಿ ಸಂಕೋಚವನ್ನ ಬಿಡ್ತಕ್ಕಂಥ ಮನಸ್ಥಿತಿಗೆ ತನ್ನಿ. ಇವತ್ತು ಮೊಬೈಲ್ ಇದೆ, ಎಲ್ರಿಗೂ ಸ್ವಲ್ಪ ಮೈ ಚಳಿ ಬಿಟ್ಬಿಟ್ಟಿದೆ. ರಾಜೀವ್ ಗಾಂಧಿ ಮಾಡಿದಂತ ಕೊಡುಗೆ ಇಡೀ ರಾಷ್ಟ್ರದಲ್ಲಿ ಸಂಪರ್ಕ ಕ್ರಾಂತಿ ಇವತ್ತು ಹೆಂಗಾಗಿದೆ ಅಂತಾರೆ, ಉಪಯೋಗಕ್ಕಿಂತ ದುರುಪಯೋಗ ಜಾಸ್ತಿನೂ ಆಗಿದೆ. ಆದ್ರೆ ಸದುಪಯೋಗ ಪಡಿಸ್ಕೊಳ್ಳುವಂತ ವ್ಯವಸ್ಥೆಯಲ್ಲಿ ನೀವೆಲ್ಲರೂ ಈ ಕಾರ್ಯಕ್ರಮಗಳನ್ನ, ಈ ಒಂದು ಕಾರ್ಯಾಗಾರವನ್ನ, ಇದರಲ್ಲಿ ಹೊರಹೊಮ್ಮದಂತ ವಿಚಾರಗಳನ್ನ, ತಿಳುವಳಿಕೆಯನ್ನ ಶ್ರೀಸಾಮಾನ್ಯರಿಗೆ ಹಂಚೋದ್ರ ಮುಖಾಂತರ ತಮ್ಮ ಜವಾಬ್ದಾರಿಯನ್ನ ಇನ್ನಷ್ಟು ಹೆಚ್ಚಿಸ್ಕೊಂಡು ಸಮಾಜದ ಪಿಡುಗುಗಳನ್ನ ತೊಡೆದಾಕ್ತಕ್ಕಂಥ ಜವಾಬ್ದಾರಿ ವ್ಯಕ್ತಿಗಳು ತಾವಾಗಿ ಅನ್ನುವಂಥ ಶುಭದ ನುಡಿಗಳನ್ನ ತಿಳಿಸಿ.